ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಇದೇ ತಿಂಗಳು 22, 23ರಂದು ವಿಜಯಪುರ ಜಿಲ್ಲೆಗೆ ರಾಜ್ಯ ಉಪ ಲೋಕಾಯುಕ್ತರು ಕಂದಗಲ್ ರಂಗಮಂದಿರದಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ವಿಚಾರಿಸುತ್ತಿದ್ದಾರೆ. ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಇಲ್ಲಿ ಬಗೆಹರಿಸಿಕೊಳ್ಳಬಹುದು ಎಂದು ವಿಜಯಪುರ ಜಿಲ್ಲೆಯ ಲೋಕಾಯುಕ್ತ ಎಸ್ಪಿ ಅವರಾದ ಟಿ ಮಲ್ಲೇಶ್ ಅವರು ತಿಳಿಸಿದರು. ಇತ್ತೀಚೆಗೆ ಲೋಕಾಯುಕ್ತ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕರಿಗೆ ಸರ್ಕಾರಿ ಕೆಲಸದಲ್ಲಿ ಆಗಿದ್ದ ತೊಂದರೆಗಳನ್ನು ಜನರು ಇಲ್ಲಿ ಲೋಕಾಯುಕ್ತರ ಬಳಿ ತಮ್ಮ ಅಹವಾಲನ್ನು ಮಂಡಿಸಬಹುದು ಎಂದರು. ಇನ್ನು ಸಾರ್ವಜನಿಕ ಸಭೆಯ 22 ಮತ್ತು 23ನೇ ತಾರೀಕು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಹವಾಲನ್ನು ಸ್ವೀಕರಿಸಲಾಗುವುದು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಲೋಕಾಯುಕ್ತ ಡಿಎಸ್ಪಿ ಸುರೇಶ್ ರೆಡ್ಡಿ, ಅಲ್ಲದೆ ಲೋಕಾಯುಕ್ತ ಸಿಪಿಐ ಅವರು ಕೂಡ ಉಪಸ್ಥಿತರಿದ್ದರು.
ವಿಜಯಪುರ ಜಿಲ್ಲೆಯ ಸಾರ್ವಜನಿಕರಲ್ಲಿ ಮತ್ತು ಜನತೆಯಲ್ಲಿ ತಮ್ಮ ಮೂಲಕ ನಾವು ಲೋಕಾಯುಕ್ತ ವಿಜಯಪುರ ಕಚೇರಿಯ ಪರವಾಗಿ ಕೋರ್ಕೊಳ್ಳೋದೇನೆಂದರೆ, ದಿನಾಂಕ 22 ಆಗಸ್ಟ್ 2024ರಂದು ಕರ್ನಾಟಕ ರಾಜ್ಯದ ಲೋಕಾಯುಕ್ತ ಸಂಸ್ಥೆಯ ಉಪಲೋಕಾಯುಕ್ತರಾದಂಥ ಶ್ರೀ ನ್ಯಾಯಮೂರ್ತಿ ಸನ್ಮಾನ್ಯ ಫಣೀಂದ್ರ ಸಾಹೇಬರು ಬಿಜಾಪುರ ಜಿಲ್ಲಾ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ. ಅವರು ದಿನಾಂಕ 22ನೇ ತಾರೀಕಿನಂದು ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಸಾರ್ವಜನಿಕರಿಂದ ಅಹವಾಲುಗಳನ್ನು ಸ್ವೀಕರಿಸುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಬೆಳಗ್ಗೆ 10:30ರಿಂದ ಸಂಜೆ 5:30ರ ತನಕ. ಈ ಒಂದು ಸದುಪಯೋಗವನ್ನು ನಮ್ಮ ಬಿಜಾಪುರ ಜಿಲ್ಲಾ ಸಾರ್ವಜನಿಕರು ಮತ್ತು ಜನತೆ ಅವರಿಗೆ ಅವರಲ್ಲಿ ಉಂಟಾಗಿರುವಂಥ ತೊಂದರೆಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಮಾನ್ಯರವರನ್ನ ಭೇಟಿ ಮಾಡಿ ತಮ್ಮ ಅಹವಾಲುಗಳನ್ನು ಸಲ್ಲಿಸ್ಬೋದು ಅಂತೇಳಿ ಬಿಜಾಪುರ ಜಿಲ್ಲಾ ಲೋಕಾಯುಕ್ತ ಸಂಸ್ಥೆಯ ಪರವಾಗಿ ನಾನು ಜನತೆಯಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಅದೇ ರೀತಿ ದಿನಾಂಕ 23 ಆಗಸ್ಟ್ 2024ರಂದು ಕೂಡ ಮಾನ್ಯರವರು ಅಹವಾಲುಗಳನ್ನು ಸ್ವೀಕರಿಸ್ತಾರೆ. ಈ ಎರಡೂ ದಿವಸಗಳಲ್ಲೂ ನಮ್ಮ ಬಿಜಾಪುರ ಜಿಲ್ಲಾ ಜನತೆ ಸಹಕಾರ ಕೊಟ್ಟು ಅವರಿಗೆ ಅವರ ಬಳಿ ಇರತಕ್ಕಂಥ ಅಹವಾಲುಗಳನ್ನು ಮಾನ್ಯರವರು ಬೆಂಗಳೂರಿನಿಂದ ಬಿಜಾಪುರ ಜಿಲ್ಲೆಗೆ ಭೇಟಿ ನೀಡೋದ್ರಿಂದ ತಾವುಗಳೆಲ್ಲ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು ಮತ್ತು ಈ ಬಗ್ಗೆ ಮಾನ್ಯರಲ್ಲಿ ಅತಿ ಹೆಚ್ಚಿನ ತಮ್ಮಲ್ಲಿ ದೂರುಗಳಿದ್ದಲ್ಲಿ, ಯಾವುದೇ ಅಹವಾಲುಗಳಿದ್ದಲ್ಲಿ ಸಲ್ಲಿಸಬೇಕು ಅಂತೇಳಿ ಬಿಜಾಪುರ ಜಿಲ್ಲಾ ಸಾರ್ವಜನಿಕರಲ್ಲಿ ಮತ್ತು ಜನತೆಯಲ್ಲಿ ನಾನು ಈ ಮೂಲಕ ಕೋರಿಕೊಳ್ತೇನೆ. ಅದು ಸಾರ್ವಜನಿಕ ಕಚೇರಿಗಳು ಕೂಡ ಭೇಟಿ ಕೊಡ್ತಾರೆ. ಅದು ನಾವು ಯಾವ ಕಚೇರಿ ಏನು ಅಂತೇಳಿ ಅದನ್ನು
ಸರ್, ಈಗ ರೀಸೆಂಟ್ ಆಗಿ ಲೋಕಾಯುಕ್ತದಿಂದ ಒಂದು ಪೊಲೀಸ್ ಸರ್ಚ್ ಮಾಡೋದು, ಪೊಲೀಸ್ ಸ್ಟೇಷನ್ ವಿಸಿಟ್ ಮಾಡೋದು, ಆ ಥರ ಒಂದು ಏನಾದರೂ ಪ್ರೊಸೆಸ್ ನಡೆದಿಲ್ಲ ಸರ್?
ಪೊಲೀಸ್ ಸ್ಟೇಷನ್ ಬಗ್ಗೆ?
ಹಾಂ, ಪೊಲೀಸ್ ಸ್ಟೇಷನ್, ಪೊಲೀಸ್ ಸಿಬ್ಬಂದಿ.
ಪೊಲೀಸ್ ಸ್ಟೇಷನ್ ಬಗ್ಗೆ ಅಂತ ನಾವು ಪರ್ಟಿಕ್ಯುಲರ್ ಆಗಿ ಮಾಡೋದಿಲ್ಲ.
ಹಾಂ ಸರ್.
ಎಲ್ಲ ಸರ್ಕಾರಿ ಅಧಿಕಾರಿ ಕಚೇರಿಗಳನ್ನು ಕೂಡ ಮಾಡ್ತೀವಿ. ಯಾವ ಕಚೇರಿ ಮೇಲೆ ನಮಗೆ ಸಾರ್ವಜನಿಕರಿಗೆ ಹೆಚ್ಚಿನ ಸವಲತ್ತುಗಳನ್ನ ಕೊಡಬೇಕು, ಸಾರ್ವಜನಿಕರಿಗೆ ಯಾವ್ಯಾವ ಸವಲತ್ತುಗಳನ್ನು ಸಿಗ್ತಾ ಇಲ್ಲ, ತೊಂದರೆ ಎಲ್ಲಿ ಆಗ್ತಾ ಇದೆ ಅಂತ ಕಚೇರಿಗಳಿಗೆ ಇದು ಮಾಡ್ತೀವಿ. ಪೊಲೀಸ್ ಇಲಾಖೆ ಬಗ್ಗೆ ಅವರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿರ್ತಾರೆ, ಅಲ್ಲಿ ನೀವು ದೂರುಗಳನ್ನ ಕೊಡ್ಬೋದು. ಒಂದು ವೇಳೆ ನಮ್ಮಲ್ಲಿ ಈಗ ಮೊನ್ನೆ ಈ ಜಿಲ್ಲೆಯಲ್ಲಿ ಈಗ ನಾನು ಬಂದಮೇಲೆ ಎರಡು ನಾವು ಟ್ರ್ಯಾಪ್ ಮಾಡಿದ್ದೀವಿ. ಪೊಲೀಸ್ ಇಲಾಖೆಯಲ್ಲಿ ಲಂಚಕ್ಕೋಸ್ಕರ ಬೇಡಿಕೆ ಇಟ್ಟದ್ದನ್ನು ಟ್ರ್ಯಾಪ್ ಮಾಡಿದ್ದೀವಿ. ಆ ರೀತಿ ದೂರುಗಳು ಬಂದಲ್ಲಿ ನಾವು ಕೂಡ ಕಾನೂನಿನಂತೆ ಕ್ರಮ ಕೈಗೊಳ್ತೀವಿ.
Sub register scam, sub register ಆಫೀಸ್ನಲ್ಲಿ ಸರ್ ಸಿಕ್ಕಾಪಟ್ಟೆ ಸ್ಕ್ಯಾಮ್ ನಡೀತಾ ಇದೆ ಸರ್. ಅಂದ್ರೆ ಅಕ್ರಮ ಭೂ ಕಬಳಿಕೆ, ಭೂ ಅದ್ರ ಬಗ್ಗೆ ಏನಾದ್ರು ತನಿಖೆ?
ಇದ್ರ ಬಗ್ಗೆ ನಮಗೆ ಇದುವರೆಗೆ ಅಧಿಕೃತವಾಗಿ ಯಾರೂ ದೂರನ್ನ ನೀಡಿಲ್ಲ. ಇದ್ರ ಬಗ್ಗೆ ನಾವು ಕೂಡ ನಮ್ಮ ಇಲಾಖೆ ಇದರಿಂದ
ಸರ್, ಬಿಜಾಪುರದಲ್ಲಿ ಸಿಕ್ಕಾಪಟ್ಟೆ ತಲೆನೋವಾಗಿ ಪರಿಣಮಿಸಿದೆ ಸರ್. ಯಾರ್ದೋ ಆಸ್ತಿ ಯಾರ್ದೋ ತಗೊಂಡು.
ನೀವು ಹೇಳ ಈಗ ಪರ್ಟಿಕ್ಯುಲರ್ ಆಗಿ ಯಾರಾದರೂ ಆ ಥರದವ್ರು ಇದ್ದರೆ ಒಂದು ದೂರು ಕೊಡ್ಬೋದು. ದೂರು ಕೊಟ್ಟಿಲ್ಲ ಅಂದರೆ ಸಾರ್ವಜನಿಕರಿಂದ ನಮಗೆ ದೂರು ಬರಬೇಕು. ಇದ್ರ ಬಗ್ಗೆ ನಾವು ದೂರು ಬಂದಲ್ಲಿ ಕ್ರಮ ಖಂಡಿತವಾಗಿಯೂ ನಮ್ಮ ಕಾಯ್ದೆ ಅಡಿಯಲ್ಲಿ ಏನು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು ಅದನ್ನು ಕೈಗೊಳ್ತೀವಿ.